ನಮಸ್ತೆ ರೋಟ್ರಿ ಕ್ಲಬ್ ಆಫ್ ಹೆರಿಟೇಜ್ ಮೈಸೂರು ನಾವು ಕಳೆದ ಒಂದು ಹತ್ತು ವರ್ಷದಿಂದ ನಾವು ನಮ್ಮದು ಸಿಗ್ನೇಚರ್ ಪ್ರಾಜೆಕ್ಟ್ ಇದು ಇದು ಹಸು ಕರು ಮತ್ತು ನಾವು ಇವತ್ತು ಒಂದು ಹಸು ಕೊಡ್ತಾಯಿದ್ದೀವಿ ಎಲ್ಲಿಗೆ ಅಂದರೆ ಭೋಗದಿ ಹತ್ತಿರ ಇರೋ ಸಾವ್ಕಾರ್ ಹುಂಡಿಗೆ ಇವರು ಇವರು ಫಲಾನುಭವಿಗಳು ಹಾಂ ಯಾವ ಥರ ಅಂದ್ರೆ ಅವ್ರಿಗೆ ಏನು ಇಲ್ಲದೆ ಇರೋದು ಇದೇ ಬದುಕಾಗಿರ್ಬೇಕು ಅವ್ರಿಗೆ ಹಸು ಕರಲ್ಲಿ ಅವ್ರಿಗೆ ನಾವು ಹಸು ಕರು ಕೊಟ್ರೆ ಡೈಲಿ ಒಂದು ಹತ್ತು ಲೀಟರ್ ಹಾಲು ಕೊಟ್ರೆ ಅವ್ರ ಜೀವಂಶಕ್ಕೆ ಆಗುತ್ತಲ್ಲ ನಾವು ಒಂದು ಹಸು ಕರು ಕೊಡ್ತೀವಿ ಕರು ನಮ್ಗೆ ವಾಪಸ್ ಕೊಡ್ಬೇಕು ಅಷ್ಟೇ ಅವರು ಅದು ಬೇರೆಯವ್ರಿಗೆ ಕೊಡ್ತೀವಿ ನಾವು ಇವ್ರ ಥರನೇ ಹೆಣ್ಗರು ಇದೇ ತರ ನಾವು ಬೇರೆ ಫಲಾನುಭವಿಗಳಿಗೆ ನಾವು ಕೊಡ್ತೀವಿ ನಾವು ಹಾ ಹಾಂ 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 ಅದೇನೆಂದರೆ ಲಾಸ್ಟ್ ಹೋದ ವರ್ಷದಿಂದ ಅದು ಶುರು ಮಾಡಿದ್ದೀವಿ ಮುನ್ನೂರ ಅರವತ್ತೈದು ದಿವ್ಸನೂ ನಾವು ಆಶ್ರಮಗಳಿಗೆ ಆಶ್ರಮ ಆಗ್ಬೋದು ಮತ್ತು ಅನಾಥಾಶ್ರಮ ಆಗ್ಬೋದು ವಿಶೇಷ ಚೇತನ ಮಕ್ಕಳ ಶಾಲೆ ಆಗ್ಬೋದು ಮತ್ತು ಗುರುಕುಲ ಆಗ್ಬೋದು ಪ್ರತಿದಿನ ಎಲ್ಲ ಆಶ್ರಮಗಳಿಗೆ ಮೈಸೂರಲ್ಲಿ ಎಲ್ಲಿದೆ ಹುಡುಕೊಂಡು ನಾವೇ ಕೊಡ್ತಾಯಿದ್ದೀವಿ ಜೊತೆಗೆ ನಮ್ಮ ದರ್ಶನ ಅಂತ ಮತ್ತೆ ಅವರು ರೊಟೇರಿಯನ್ನು ಒಂದು ಕೆ ಜಿ ಸಾಂಬಾರು ಪುಡಿ ಕೊಡ್ತಾರೆ ಒಂದು ಕೆ ಜಿ ಅಡುಗೆ ಎಣ್ಣೆ ಕೊಡ್ತಾರೆ ಮತ್ತು ಉಪ್ಪು ಕೊಡ್ತಾರೆ ಮತ್ತು ಅಡುಗೆ ಎಣ್ಣೆ ಕೊಡ್ತಾರೆ ಕಾಲು ಕೆ ಜಿ ಬಿಸಿಬಿಳೆಭತ್ ಪುಡಿ ಕೊಡ್ತಾರೆ ಇಪ್ಪತ್ತಾರು ಕೆ ಜಿ ಅಕ್ಕಿ ನಾವು ನಮ್ಮ ಯಾರೂ ನಮ್ಮ ಇಂದನೇ ಯಾರಾದ್ರು ಕೊಡ್ತಾರೆ ಮತ್ತು ದಾನಿಗಳು ಇದು ಮಾತ್ರ ದರ್ಶನ್ ಅನ್ನೋರು ಅವರು ಒಬ್ಬರೇ ಕೊಡ್ತಾ ಇದ್ದಾರೆ ಅವರು ನಮ್ಮಲ್ಲೇ ಒಬ್ಬರು ಮತ್ತು ರೋಟರಿ ಇದ್ದಾರೆ ಗೋಪಾಲ್ ಅಂತ ಅವರು ಇವರು ಪರಿಚಯ ಇವರಿಯಾ ಕೊಡಿ ಹೇಳಿದ್ರು ನಾವು ಬಂದು ನೋಡಿದ್ವಿ ಅಂದ ತಕ್ಷಣ ನಾವು ಸುಮ್ಮನೆ ಯಾರಿಗೂ ಕೊಡೋದಿಲ್ಲ ಹಂಗೆ ಬಂದು ನೋಡ್ತೀವಿ ಅವರು ಹೆಂಗಿದ್ದಾರೆ ಯಾವ ಸ್ಥಿತೀಲ್ ನಾವು ಕೊಟ್ಟರೆ ಅವರು ಇದರಿಂದ ಏನಾರು ಜೀವನ ಮಾಡ್ತಾರ ಏನು ಉಪಕಾರ ಆಗತ್ತಾ ಅಂತ ನೋಡಿ ಆಮೇಲೆ ಕೊಡ್ತೀವಿ ನಾವು ಸುಮ್ಮನೆ ಹೇಳಿದ ತಕ್ಷಣ ಕೊಡೋದಿಲ್ಲ ನನ್ನಸರು ರಾಜು ಅಂತ ರೋಟ್ರಿ ಹೆರಿಟೇಜಲ್ಲಿ ನಾನು ಈ ಸಲ ಅಧ್ಯಕ್ಷನಾಗಿದ್ದೀನಿ ಇಪ್ಪತ್ತೈದು ಇಪ್ಪತ್ತಾರು ಸೊ ಇವತ್ತು ನಮ್ಮ ರೋಟ್ರಿ ಹೆರಿಟೇಜ್ ಕ್ಲಬ್ ಸದಸ್ಯರು ಹಾಗೂ ನಮ್ಮ ರಾಜು ಮತ್ತು ಬಾಲು ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ತುಂಬ ಖುಷಿಯಾಯಿತು ಯಾಕಂದರೆ ಈಗಾಗಲೇ ಐವತ್ತು ಹಸುಗಳು ಕೊಟ್ಟಿದ್ದಾರೆ ಅಂದರೆ ಐವತ್ತು ಸಂಸಾರಗಳು ಐವತ್ತು ಜೀವನಗಳು ನಡೀತವೆ ಸೊ ತುಂಬ ಒಳ್ಳೆ ಪ್ರಾಜೆಕ್ಟ್ ಕಮ್ಯುನಿಟಿ ಓರಿಯೆಂಟೆಡ್ ಪ್ರಾಜೆಕ್ಟು ವಿಚ್ ಇಸ್ ಸಸ್ಟೈನಬಲ್ ಕೂಡ ಈಗ ನಾವು ಸುಮಾರು ಸಾರಿ ಪ್ರಾಜೆಕ್ಟ್ಗಳು ಮಾಡ್ತೀವ ಸಸ್ಟೈನಬಲ್ ಸೊ ಅದಕ್ಕಿಂತ ಹೆಚ್ಚಾಗಿ ನೀವು ಆಗಲೇ ನಮ್ಮ ಹೆರಿಟೇಜ್ ಕ್ಲಬ್ಬು ನಮ್ಮ ಇಡೀ ತ್ರೀ ಒನ್ ಏಯ್ಟ್ ಒನ್ ಅಂತ ಕರಿತೀವಿ ಅಂದರೆ ಮೈಸೂರು ಚಾಮರಾಜನಗರ ಕೂರ್ಗು ಮಡಿಕೇರಿ ಇದೆಲ್ಲ ಸೇರುಗಳಲ್ಲಿ ಅರೌಂಡ್ ಒಂದು ತೊಂಬತ್ತೆರಡು ಕ್ಲಬ್ನ ಸೇರಿ ಆರ್ ಎ ಡಿಸ್ಟ್ರಿಕ್ಟ್ ತ್ರೀ ಒನ್ ಏಯ್ಟ್ ಒನ್ ಅಂತ ಕಲಿತ ಕರಿತೀವಿ ಅದರಲ್ಲಿ ಹೋದ ಸಾರಿ ಅವ್ರ ವಿಶೇಷ ಕಾರ್ಯಕ್ರಮ ಅಂದರೆ ಪ್ರತಿದಿನ ಅಕ್ಕಿ ಕೊಡೋ ಕಾರ್ಯಕ್ರಮನ ನಮ್ಮ ಜಿಲ್ಲೆಯವರನ್ನೇ ಗೌರಿಸಿ ನಮ್ಮ ಲಾಸ್ಟ್ ಟೈಮ್ ಅಧ್ಯಕ್ಷರಾದ ರಾಜೇಶ್ ಅವರು ಇಲ್ಲೇ ಇದ್ದಾರೆ ಸೊ ಇವರು ಶುರು ಮಾಡಿದ್ದು ಸೊ ತುಂಬ ಚೆನ್ನಾಗಿ ನಡೀತಾ ಇದೆ ಐ ಥಿಂಕ್ ಅದನ್ನು ರೆಕಗ್ನೈಸು ಮಾಡಿದ್ರು ಸೊ ಒಳ್ಳೆ ಕಮ್ಯುನಿಟಿ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಸೊ ನಮ್ಮ ತ್ರೀ ಒನ್ ಏಟ್ ಒನ್ ಪರವಾಗಿ ಈ ಸರಿ ನಾನು ಎ ಜಿ ಆಗಿದ್ದೀನಿ ಸೊ ಎಂಟಾರು ಕ್ಲಬ್ಗೆ ನಾನು ತುಂಬ ಹೃದಯದ ಅಭಿನಂದನೆಗಳೇತೇನೆ ನಾವು ಕಡು ಬಡವರಿಗೆ ನಾವು ರೊಟೇರಿಯನ್ಸ್ಗಳು ಗುರ್ತು ಮಾಡಿ ಒಂದು ನೂರು ಹಸುಗಳು ಕೊಡಬೇಕು ಅನ್ನೋದನ್ನೊಂದು ಚಿಂತನೆ ಇತ್ತು ಪ್ರತಿ ವರ್ಷ ಬಟ್ ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ಕೊತಾ ಇರೋದ್ರಿಂದ ಈಗ ಸೆಲೆಕ್ಟೆಡ್ ಮಾಡಿ ವರ್ಷಕ್ಕೆ ಐದು ಆರು ಹಸುಗೆ ಬಂದು ಆಗಲೇ ನಾವು ಐವತ್ತು ಐವತ್ತೈದು ಹಸುಗಳನ್ನ ಕೊಟ್ಟು ಈಗ ಆಲ್ರೆಡಿ ಅವು ರನ್ನಿಂಗಲ್ಲಿದ್ದು ಆ ಒಂದು ಬಡತನವನ್ನು ಆ ಕುಟುಂಬಗಳು ನೀಗಿಸ್ಕೊಂಡು ಸರಿದೂಗಿಸ್ಕೊಂಡು ಸಂಸಾರನ ಬರ್ತಾ ಇದ್ದಾರೆ ಇದು ನಮ್ಮ ರೋಟರಿ ಹೈಟೆಜ್ಗೆ ಸಂದ ಒಂದು ಹೆಮ್ಮೆ ನಮ್ಮ ಗೌರವ ಅಂತ ನಾವು ತಿಳ್ಕೊಳ್ತೀವಿ ಅವರ ಮಕ್ಕಳ ಮಕ್ಕಳು ವಿದ್ಯಾಭ್ಯಾಸದ ಫೀಸು ಕೂಡ ಇದರಲ್ಲೇ ಕಟ್ತಾ ಇದ್ದಾರೆ ಉದಾಹರಣೆಗೆ ನಂಜನಗೂಡು ತಾಲೂಕು ತಗಡೂರಲ್ಲಿ ಕೂಡ ಇದು ಆಲ್ರೆಡಿ ಅದು ಆರು ಅದನ್ನು ಟರ್ನ್ ಓವರ್ ಮಾಡಿದ್ದೀವಿ ಒಂದು ಹಸು ಕೊಟ್ಟಿಗೆ ಹಾಲಿ ಅವರು ಆರು ಕಡೆ ಅವರು ಕೊಟ್ಟಿದ್ದಾರೆ ಸೊ ನಮ್ಗೆ ಅದು ಈ ಥರದ್ದೆಲ್ಲ ಸಂತೋಷ ಆಗಿದೆ ಸೊ ಇದನ್ನು ಕೂಡ ಈ ಸಾಲಿನಲ್ಲಿ ನಮ್ಮ ರೋಟರಿ ಅಟೇಜ್ ಇಯರ್ ಅಲ್ಲಿ ಸಮುದಾಯ ಸೇವೆಗಳು ಒಂದು ಬರುತ್ತೆ ಆ ಒಂದು ಸಮುದಾಯ ಸೇವೆ ಇವತ್ತು ನಾವು ನಮ್ಮ ರೋಟರಿಂದ ಹಸು ಮಾಡ್ತಾ ಇದೀವಿ ಅಸಿಸ್ಟೆಂಟ್ ಗವರ್ನರ್ ರೋಟರಿ ಅಟೇಜ್ ಈಗಾಗಲೇ ಈ ತರ ಹಸುಗರುಗಳನ್ನ ಕೊಡ್ತಾ ಇದೀವಿ ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಏನಂತ ಹೇಳಿದ್ರೆ ಈ ಏನ್ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮನ ಬೇರೆ ಯಾರ ಬೇರೆ ಯಾರೇ ಸಾಮಾಜಿಕ ಕಳಕಳಿ ಇರೋರು ಅಳವಡಿಸ್ಕೋಬಹುದು ಏನಕ್ಕೆ ಅಂತ ಅಂದ್ರೆ ನಾವು ಯಾರಿಗೋ ಒಂದು ಹಸು ಕೊಡ್ತೀವಿ ಆ ಒಂದು ಹೆಣ್ ಕರು ಮಾತ್ರ ಬೆಳೆದ ಮೇಲೆ ವಾಪಸ್ ಕೇಳ್ತೀವಿ ಅದನ್ನ ತೊಗೊಂಡೋಗಿ ಇನ್ನೊಬ್ರಿಗೆ ಕೊಡ್ತೀವಿ ಇದೊಂಥರ ಚೈನ್ ಸಿಸ್ಟಮಲ್ಲಿ ಅವ್ರಿಗೆ ಕೊಟ್ಟಿದ್ದ ಕರುನ ನಾ ಇನ್ನೊಬ್ರಿಗೆ ಕೊಡ್ತೀವಿ ಈ ಚೈನ್ ಸಿಸ್ಟಮಲ್ಲಿ ಹೋಗುತ್ತೆ ಯಾರೀಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳ ಅಭಿಮಾನಿಗಳು ಹುಟ್ಟದಬ್ಬಗಳು ಮಾಡ್ತಾರೆ ಪೊಲಿಟಿಷಿಯನ್ಸು ಮತ್ತು ರಾ ಈ ಫಿಲ್ಮ್ ಸ್ಟಾರ್ಸು ಹುಟ್ಟದಬ್ಬ ಮಾಡ್ತಾರೆ ಅವ್ರಿಗೆಲ್ಲ ಏನೊಂದು ಮಾಹಿತಿ ಕೊಡೋಕ್ಕೆ ಇಚ್ಛೆಪಡ್ತೀನಿ ಅಂತ ಹೇಳಿದ್ರೆ ಅವರುಗಳು ಅವ್ರ ಹುಟ್ಟದಬ್ಬದ ದಿನ ಈ ಥರ ಹುಡ್ಕೊಂಡು ಹೋಗಿ ಬಡವ್ರಿಗೊಂದು ಹಸು ಕರು ಕರು ಕೊಟ್ಟು ಅದನ್ನ ಮಾನಿಟರ್ ಮಾಡಿ ಅವ್ರ ನೆಕ್ಸ್ಟ್ ಬರ್ತ್ಡೇಗೆ ಆ ಇನ್ನೊಂದು ಕೊಡ್ತಾರಲ್ಲ ಹಸುನ ಅದು ನಿಜವಾಗ್ಲೂ ಸಾರ್ಥಕ ಅನ್ಸುತ್ತೆ ಯಾಕಂದರೆ ಇವ್ರ ಅಭಿಮಾನಿ ಸಂಘಗಳು ದೇಶಾದ್ಯಂತ ಇರ್ತದೆ ರಾಜ್ಯಾದ್ಯಂತ ಇರ್ತದೆ ಇವರು ಒಂದೇ ಒಂದು ಮೆಸೇಜು ಯಾರು ರಾ ಅಥವಾ ನಮ್ಮ ಫಿಲ್ಮ್ ಸ್ಟಾರ್ಸ್ ಆಗಲಿ ಒಂದೇ ಒಂದು ಮೆಸೇಜು ನನ್ನ ಹುಟ್ಟದ ದಿನ ನೀವು ಪಟಾಕಿ ಹುಡಿಬೇಡಿ ಸ್ಟಾರ್ ಕ ಸ್ಟಾರ್ ಕಟ್ಬಿಡ್ರಪ್ಪ ಹೋಗಿ ಒಂದು ಹಸು ಕೊಡಿ ಅಂತಂದ್ರೆ ತಾಲೂಕಿಗೆ ಒಂದೊಂದು ಎರಡೆರಡು ಹಸುಗಳು ಸಿಗ್ಬಿಡುತ್ತೆ ಹೆಚ್ಚು ಕಡಿಮೆ ಮೂವತ್ತಾರು ತಾಲೂಕು ಅಂದ್ರೆ ಒಂದು ಬರ ಒಂದು ನೂರು ಹಸುನ ಅವ್ರ ಹೆಸರಿನಲ್ಲಿ ಕೊಡ್ಬೋದು ಈ ಇದನ್ನು ನಾವು ಮಾಡೋ ಕಾರ್ಯಕ್ರಮನ ಮಾದರಿ ಅಂತ ಸಮಾಜ ತಗೊಂಡ್ರೆ ಎಲ್ಲ ಒಂದು ಒಂದು ಒಳ್ಳೆಯ ಕೆಲಸ ಆಗುತ್ತೆ ಅಂತ ಅಂತ ನಾವು ಮಾಡೋ ಕೆಲಸ ಸಾರ್ಥಕ ಆಗುತ್ತೆ ಯಾಕಂದರೆ ನಾವು ಮಾಡ್ತಾ ಇರೋ ಸಣ್ಣ ಪ್ರಮಾಣದಲ್ಲಿ ಮಾಡ್ತಿದ್ದೀವಿ ಇದು ಮೈಕ್ರೋ ಥಾಟ್ಸ್ ಇದು ಥಾಟ್ಸ್ ಅಂತ ಹೇಳಿದ್ರೆ ಈ ಥರ ದೊಡ್ಡವರು ಥಿಂಕ್ ಮಾಡಬೇಕು ಯಾರ್ಯಾರು ಇದ್ದಾರೆ ಯಾರು ಮಾತು ಕೇಳ್ತಾರೆ ಒಂದು ಮಾತು ಹೇಳಿದ ತಕ್ಷಣ ಅವ್ರ ಮಾತು ಜಾರಿಗೆ ಬರುತ್ತಲ್ಲ ಈ ಕೆಲಸ ಮಾಡಿದ್ರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮವಾದ ಒಂದು ಕೆಲಸವನ್ನು ಮಾಡಲಿಕ್ಕೆ ಇದೊಂದು ಪ್ರೇರಣೆ ಆಗುತ್ತೆ ಈ ಒಂದು ಕೆಲಸವನ್ನು ಮಾಡೋದಂಥ ನಮ್ಮ ರೋಟರಿ ಐಟೈಟ್ನ ಅಧ್ಯಕ್ಷರು ಎಮ್ ಎಸ್ ರಾಜು ಅವರು ಕಾರ್ಯದರ್ಶಿ ಆದಂಥ ಅವರು ಮತ್ತೆ ಈ ಕಮ್ಯುನಿಟಿ ಸರ್ವಿಸ್ ನಮ್ಮ ಸಮುದಾಯ ಸೇವೆ ಅಂತೀವಿ ಅದಕ್ಕೆ ಕಮ್ಯುನಿಟಿ ಸರ್ವಿಸ್ ಒಬ್ಬರು ಚೇರ್ಮನ್ ಮಾಡಿರ್ತೀವಿ ವೆಂಕಟೇಶವರಂತ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಅಸಿಸ್ಟೆಂಟ್ ಗೌರ್ನರ್ ಬಂದಿದ್ದಾರೆ ರಾಘವೇಂದ್ರ ಪ್ರಸಾದ್ ಅಂತ ಮತ್ತೆ ಪಾಸ್ಟ್ ಗೌರ್ನರ್ ಪ್ರೆಸಿಡೆಂಟ್ ನಮ್ಮ ರಾಜೇಶ್ ಅಂತ ಮತ್ತೆ ಇಸ್ಮಾಯಿಲ್ ಅಂತ ನಮ್ಮ ಮೆಂಬರು ಇಷ್ಟು ಜನ ಏನಕ್ಕೆ ಬರ್ತೀವಿ ಅಂದರೆ ನಾವು ನಮ್ಮ ಸಮಯವನ್ನು ಇಲ್ಲಿ ಕೊಡ್ತೀವಿ ನಾವು ಕೊಡ್ತಾ ಇರೋದು ಅಲ್ಲಿ ಇರೋ ಐವತ್ತು ಸಾವಿರ ರೂಪಾಯಿ ಬೆಲೆ ಅಲ್ಲ ಈಗ ನಾವು ಸಮಯನ ಕೊಡ್ತೀವಿ ನಮ್ಮ ಸಮಯನ ಇವರು ವಾಪಸ್ ಕೊಡೋದಕ್ಕಾಗಲ್ಲ ಯಾರಾದ್ರು ಸಮಾಜನೂ ಕೊಡೋದಕ್ಕಾಗೋದಿಲ್ಲ ಯಾರೂ ಕೊಡೋದಕ್ಕಾಗಲ್ಲ ಅಂತ ಸಮಯವನ್ನು ಕೊಟ್ಟು ಮಾಡ್ತಾ ಇದ್ದೀವಿ ಸಮಾಜ ಸೇವೆಗೋಸ್ಕರ ಪ್ರತಿಯೊಬ್ಬರೂ ಮನುಷ್ಯನಾಗ ಹುಟ್ಟಿದ ಮೇಲೆ ತಮ್ಮ ಸಮಯವನ್ನು ಸ್ವಲ್ಪ ಸಮಾಜ ಸೇವೆಗೆ ಮೀಸಲಿಟ್ಟು ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ನಡೀಲಿ ಹಾಗೆ ನಮ್ಮ ರೋಟರಿ ಮಿತ್ರರಿಗೆಲ್ಲ ಹೊಂದಿಸ್ತಾ ತಮಗೂ ಸಹ ಈ ಮಾಹಿತಿಯನ್ನು ಸಮಾಜಕ್ಕೆ ಹಂಚಿ ಅಂತ ಕೇಳ್ಕೊಳ್ತಾ ನನ್ನೆರಡು ಮಾತುಗಳು ಮುಗಿಸ್ತೀನಿ ನಮಸ್ಕಾರ ಈಗ ಹಸು ಕರುಗಳನ್ನ ಆಗ್ತಾ ಇರುತ್ತೆ ನೀವು ನಿಮ್ಮ ಸಂಸ್ಥೆಗೆ ಒಂದೇ ಕರು ಒಬ್ಬರಿಗೆ ಒಂದು ಹಸು ಒಂದು ಕರು ಕೊಟ್ಟರೆ ಒಂದು ಕರು ವಾಪಸ್ ತಗೊಳ್ತೀವಿ ಅಷ್ಟೇ ಹಸು ಜೀವಮಾನ ಪೂರ್ತಿ ಅವ್ರಿಗೆ ಅದು ಆ ನೆಕ್ಸ್ಟ್ ಅವ್ರು ಎಷ್ಟು ಕರು ಹಾಕಿದ್ರೂ ಅದು ಅವ್ರಿಗೇನೆ ಅದು ಒಂದು ಕರು ವಾಪಸ್ ಯಾಕೆ ತಗೊಳ್ತೀವಿ ಅಂತ ಹೇಳಿದ್ರೆ ಆಗುತ್ತಲ್ಲ ಅಂತ ಅಂತ ಆ ಜವಾಬ್ದಾರಿ ಅವ್ರಿಗೂ ಬರುತ್ತೆ ನಾವು ಸಾಕಿ ಸಾಮಾಜಿಕ ಜವಾಬ್ದಾರಿ ನಡೀತಾ ಇದೆ ಅಪ್ಪ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ನಮಗೂ ಒಂದು ಒಳ್ಳೆ ಕೆಲಸ ಮಾಡೋ ಮನಸ್ಸು ಬರಲಿ ಅಂತ ಅನ್ನೋದಕ್ಕೋಸ್ಕರ ಅದನ್ನ ವಾಪಸ್ ತೊಗೊಳ್ತಾ ಇದ್ದೀವಿ ನೀವು ಮಾಡಿರೋ ಸಹಾಯ ಮಾಡಿದಾಗ ಅವರು ಸಹಾಯ ಮಾಡೋದಾಗುತ್ತೆ ಸಮಾಜಕ್ಕೆ ಅವರು ಒಂದು ಕೊಡುಗೆ ಕೊಟ್ಟಾಗುತ್ತೆ ಎಲ್ಲರಿಗೂ ನಮಸ್ಕಾರ ಆಲ್ಮೋಸ್ಟ್ ಇವತ್ತು ನಾವು ಮೈಸೂರಿನಲ್ಲಿರ್ತಕ್ಕಂಥ ಒಂದು ಚಿಕ್ಕ ಗ್ರಾಮ ಆ್ಯಕ್ಚುಲಿ ನಮಗೆ ನಮ್ಮ ಕ್ಲಬ್ಬಿನ ಸದಸ್ಯರು ಇರ ಹಿರಿಯ ಸದಸ್ಯರು ಅವರು ತುಂಬ ಒಂದು ಅಸೂಖರು ಕೊಡಲೇಬೇಕು ಒಂದು ಫಲಾನುಭವಿ ತುಂಬ ನಿರೀಕ್ಷೆಯಲ್ಲಿದ್ದಾರೆ ಅಂತ ಕೇಳ್ಕೊಂಡಿದ್ರು ಅದನ್ನು ನಾವು ಆಲ್ಮೋಸ್ಟ್ ಒಂದು ಎರಡು ತಿಂಗಳಿಂದೆ ನಾವು ಆ ಮನವಿಯನ್ನು ಸ್ವೀಕಾರ ಮಾಡಿದ್ವಿ ಅದಕ್ಕೆ ನಾವು ಮನ್ನಣೆಯಂತೆ ನಮ್ಮ ಈ ಸಾಲಿನ ಅಧ್ಯಕ್ಷ ಅಂತ ರಾಜೂರವರು ಒಂದು ಮನಸ್ಸು ಮಾಡಿ ಒಂದು ಅಸೂಖರು ಕೊಡಲೇಬೇಕು ಅಂತೇಳಿ ಯಾಕೆಂದರೆ ನಮ್ಮ ಕ್ಲಬ್ಬಿನ ಹಿರಿಯ ಸದಸ್ಯರು ಅಂತಂದಾಗ ನಾವು ಗೌರವ ಇದ್ದೇ ಇರುತ್ತೆ ಸೊ ಅವರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವಿಲ್ಲಿ ಬಂದು ಎಲ್ಲ ಕಡೆ ವಿಚಾರಿಸಿ ಯಾವ ರೀತಿ ಇರುವಂಥ ಸ್ಥಿತಿ ಅಂತ ನೋಡಿ ಅವರಿಗೆ ಅನುಕೂಲ ಆಗತ್ತಾ ಆಗೋದಿಲ್ವಾ ಅಂಥೇಳಿ ಈ ಒಂದು ಕರುವನ್ನು ಕೊಡ್ತಾ ಇರುವಂಥದ್ದು ಇದ್ದೀವಿ ಸೊ ಹಾಗಾಗಿ ಫಲಾನುಭವಿಯಾದಂಥ ನಮ್ಮ ಸೋಮೇಗೌಡರು ಇಲ್ಲೇ ಸೋಮೇಗೌಡರು ಅವರು ಕೂಡ ಇಲ್ಲೇ ಇರತಕ್ಕಂಥದ್ದು ಇವತ್ತು ನಾವು ಬಂದು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ವಾಸ್ತವತೆ ಹೇಗಿರುತ್ತೆ ಮತ್ತು ಈ ಸಾಕಲಿಕ್ಕೆ ಆಗತ್ತಾ ಅವರಿಗೆ ಮತ್ತು ಅದನ್ನು ನೋಡಿಕೊಳ್ಳುವಂಥ ಒಂದಷ್ಟು ಅವ್ರ ಕೈಲಿ ಶಕ್ತಿ ಕೂಡ ಇರಬೇಕು ಯಾರಿಗೂ ನಾವು ತಂದು ಹೊಸ ಕೊಟ್ಟರೆ ಅದು ಎಷ್ಟೋ ಕಡೆ ಏನಾಗ್ತಾ ಇದೆ ಅಂತಂದರೆ ದುರ್ಬಳಕೆ ಕೂಡ ಆಗುತ್ತೆ ಯಾಕೆಂದರೆ ಕೈಲಿ ನೋಡ್ಕೊಳ್ಳೋಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಮಾರಾಟ ಮಾಡಿಬಿಡ್ತಾರೆ ಇವಾಗ ನಾವು ಹೊಸದಾಗಿ ಒಂದಷ್ಟು ಅಗ್ರಿಮೆಂಟ್ ಎಲ್ಲ ಮಾಡಿಕೊಂಡು ಅವ್ರಿಗೂ ಕೂಡ ಒಂದಷ್ಟು ಮನವರಿಕೆಯನ್ನು ಮಾಡಿ ಅಂದರೆ ನೀವು ಮತ್ತೆ ಒಂದು ಕರು ಏನು ಕೊಟ್ಟಿರ್ತೀವಿ ಒಂದು ಚಿಕ್ಕ ಕರು ಅದು ದೊಡ್ಡದಾದ ನಂತರದಲ್ಲಿ ಅದು ಮತ್ತೆ ಕರು ಹಾಕ್ತಾಗ ಅದನ್ನು ವಾಪಸ್ ಇಸ್ಕೊಳ್ಳುವಂಥ ಒಂದು ಕೆಲಸ ಮಾಡುವಂಥದ್ದು ನಮ್ಮ ಸಂಸ್ಥೆ ಮಾಡ್ಕೊಂಡು ಬರ್ತಾ ಇದೆ ಸೊ ಹಾಗೆ ಇನ್ನೊಂದೇನಪ್ಪ ಅಂದರೆ ಈಗ ಅಷ್ಟೇ ನೀವು ಕೇಳಿದ್ರಿ ಅಕ್ಕಿ ಮತ್ತು ಬೇಳೆ ಎಲ್ಲ ಯಾವ ರೀತಿ ಕೊಡ್ತಾ ಕೊಡ್ತಾಯಿದ್ದೀರಿ ಅಂತೇಳಿ ಇದನ್ನು ಕೂಡ ಒಂದು ಅನಾಥಾಶ್ರಮಗಳು ವೃದ್ಧಾಶ್ರಮಗಳು ನಿಮಗೆ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ಒಂದು ಎಪ್ಪತ್ತ ನಾಲ್ಕು ಆಶ್ರಮಗಳಿದ್ದಾವೆ ಸೊ ತುಂಬ ಜಾಸ್ತಿ ಆಗ್ತಾ ಇದೆ ಅದು ಆಗಬಾರ್ದು ಕೆಲವು ಕಡೆ ಎಲ್ಲ ಎಷ್ಟೋ ಜನ ನೋಡ್ಕೊಳಕ್ಕಾಗ್ದೇ ಶುರು ಮಾಡಿ ಮುಚ್ಚಿರುವಂಥ ಒಂದು ಆಲ್ಮೋಸ್ಟ್ ಉದಾಹರಣೆಗಳಿದ್ದಾವೆ ಅದು ಆಗಬಾರ್ದು ಅಂಥೇಳಿ ನಮ್ಮ ಕ್ಲಬ್ನಿಂದ ಎಲ್ಲ ಸದಸ್ಯರ ಒಂದು ಒಪ್ಪಿಗೆ ಮೇರೆಗೆ ಒಂದು ಅಕ್ಕಿ ಚೀಲವನ್ನು ಯಾಕೆ ಕೊಡಬಾರ್ದು ಅಂತ ಕಳಿಸ್ ನನ್ನ ಅಧ್ಯಕ್ಷತಾ ಅವಧಿಯಲ್ಲಿ ಅದನ್ನು ಒಂದು ಯೋಜನೆ ಶುರು ಮಾಡಿದ್ವಿ ಬಟ್ ಅದು ಯಶಸ್ವಿಯಾಗಿ ನನ್ನ ಒಂದು ಅವಧಿಯಲ್ಲಿ ಒಂದು ಸರಿ ಸುಮಾರು ಒಂದು ನಾನ್ನೂರು ಮೂವತ್ತ್ನಾಲ್ಕು ಅಕ್ಕಿ ಚೀಲ ಕೊಟ್ಟಂಥದ್ದಾಗಿತ್ತು ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಾಲಿನ ಅಧ್ಯಕ್ಷರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಭಾಳ ಶ್ಲಾಘನೀಯ ಸರ್ ಸೊ ಹಾಗಾಗಿ ಎಲ್ರಿಗೂ ಒಂದು ಹೊಟ್ಟೆ ತುಂಬಿಸುವಂಥ ಒಂದು ಕೆಲಸ ನಮ್ಮ ರೋಟ್ರಿ ಕ್ಲಬ್ ಆಫ್ ಹೆರಿಟೇಜ್ ಮೈಸೂರು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈಗ ಕೊಟ್ಟಿದ್ದೀರಾ ಖಂಡಿತವಾಗ್ಲು ಸರ್ ಖಂಡಿತವಾಗ್ಲು ಈಗ ಅದಕ್ಕೆ ಏನಾರು ತೊಂದರೆ ನಮ್ಗೆ ಇನ್ಫಾರ್ಮ್ ಮಾಡಬೇಕು ಒಂದು ಮತ್ತೆ ಕೂಡ ಇಲ್ಲೇ ಇರೋದ್ರಿಂದ ಯಾರಾದ್ರೂ ಒಬ್ರು ಬಂದು ಅದು ಹೇಗಿದೆ ಅನ್ನೋದನ್ನ ನಾವು ಪರೀಕ್ಷೆ ಮಾಡೇ ಹೋಗ್ತೀವಿ ಸರ್ ಇಲ್ಲ ಅದನ್ನ ಅವ್ರು ನೋಡ್ಕೋತಾರೆ ಯಾಕಂದ್ರೆ ಬಂದಂತ ಹಾಲಿನ ದುಡ್ಡಲ್ಲಿ ಅವ್ರು ಏನಿದೆ ಅದನ್ನೆಲ್ಲ ನೋಡ್ಕೊತ ಹೋಗ್ತಾರೆ ಹೆಚ್ಚಿನ ಏನಾದ್ರೂ ಒಂದಷ್ಟು ಸಹಾಯ ಬೇಕು ಅಂದ್ರೆ ನಾವು ಮಾಡ್ಲಿಕ್ಕೆ ಸಿದ್ಧ ಅಶೋಕರು ಮತ್ತೆ ಇದು ದಾನ ನಮ್ಮ ರೋಟ್ರಿ ಕ್ಲಬ್ ಆಫ್ ಹೆರಿಟೇಜು ಹೆಮ್ಮೆಯ ವಿಷಯ ಇದನ್ನ ಐವತ್ತನೇ ಹಸು ಈಗ ಕೊಡ್ತಾ ಇರೋದು ತುಂಬ ನಮಗೆ ಭಾರಿ ಇದೆ ಈ ಮಹಾದಾನ ಅಂದರೆ ಇದೊಂದು ಹಸು ಕರೋದು ತುಂಬ ನಮಗೆ ಥರ ಸ್ಫೂರ್ತಿ ತುಂಬ ಖುಷಿ ಆಗ್ತಾ ಇದೆ ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ರೋಟ್ರಿ ಎರಿಟೇಜ್ ಕ್ಲಬ್ ಅಧ್ಯಕ್ಷರಾದ ರಾಜೀವ್ ಎಂ ಸರ್ ಅವರು ಹಾಗೂ ನಮ್ಮ ಸಂಸ್ಥಾಪಕರಾದ ಮಂಜುನಾಥ್ ಸರ್ ಅವರು ಹಾಗೂ ನಮ್ಮ ಕಮ್ಯುನಿಟಿ ಸರ್ವಿಸ್ ಚೇರ್ಮನ್ ಆದ ವೆಂಕಟೇಶ್ ಸರ್ ಅವರು ನಮ್ಮ ನಿಕಟಪೂರ್ವ ರಾಜೇಶ್ ಸಾರು ಮತ್ತು ನಮ್ಮ ಸದಸ್ಯರು ಇಸ್ಮಾಯಿಲ್ ಅವರು ಹಾಗೂ ನಮ್ಮ ಎ ಜಿ ಸಾರು ಈ ಇಪ್ಪತ್ತೈದು ಅಂತಾರಾಷ್ಟ್ರೀಯ ಜಿಲ್ಲೆ ತ್ರೀ ಒನ್ ಏಯ್ಟ್ ಒನ್ ಇದೆ ಸರ್ ನಮ್ಮದು ತೊಂಬತ್ನಾಲ್ಕು ಕ್ಲಬ್ ಇದೆ ಮಂಗಳೂರು ಮೈಸೂರು ಉಡುಪಿ ಕೊಳ್ಳೇಗಾಲ ಚಾಮರಾಜನಗರು ಪುತ್ತೂರು ಬೆಳ್ತಂಗಡಿ ಹೀಗೆ ಸರ್ ತುಂಬ ತೊಂಬತ್ನಾಲ್ಕು ಕ್ಲಬ್ ಇದೆ ಸರ್ ಹಿಂಗೆ ದಕ್ಷಿಣ ಸೌತ್ ಭಾಗದಲ್ಲಿ ಚಾಮರಾಜನಗರು ಈ ಕಡೆಯೆಲ್ಲ ಇದೆ ನಮ್ಮ ಎ ಜಿ ಅವರು ಇವತ್ತು ಹೋಗೋಟು ನಾವು ಬರೆಯೋರಿಗೆ ಸರ್ ಎರಡು ಅವರ್ ಮುಂಚೆ ಹೇಳಿದಷ್ಟೇ ಅವ್ರ ಕಾರ್ಯಕ್ರಮ ಎಲ್ಲ ಬಿಟ್ಟು ಈ ನಮಗೆ ಸ್ಪಂದೂ ಅದು ಖುಷಿ ಆಯಿತು ಯಾರು ಕೊಟ್ಟಿದ್ದ ನೋಟ್ರಿ ಕ್ಲಬ್ ಮೈಸೂರು ಅವರು ಎಲ್ ಟಿ ಅವರು ಕೊಟ್ಟಿದ್ವಿ ಈಗ ಇದರಿಂದ ನಿಮ್ಮ ಜೀವನ ನಡೆಯುತ್ತಾ ನಡೀತದೆ ಸರ್ ನಮಗೆ ಅದರಲ್ಲೇ ಜೀವನ ಮಾಡ್ತಿದ್ವಿ ಅದನ್ನು ಚೆನ್ನಾಗಿ ನೋಡ್ಕೊಂಡು ಇಷ್ಟೇ ನಮ್ಗೆ ಅನುಕೂಲ ಆಯಿತು ಒಂದು ಆ ಊಟದ ಇದಕ್ಕೆ ಹಿಂಸೆ ಆಗಿತ್ತು ಅದರಿಂದ ನಾವು ಸ್ವಲ್ಪ